ಮಂಡ್ಯ ತಾಲೂಕಿನ ಕಚ್ಚಿಗೆರೆ ಗ್ರಾಮದಲ್ಲಿ ಕಾವೇರಿ ನೀರಿಗಾಗಿ ನಿಗಮದ ವತಿಯಿಂದ ಮೂರು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುವ ಕಚ್ಚಿಗೆರೆ ಮತ್ತು ಅನಕೆರೆ ಪಿಕಪ್ ನಾಲೆ ಮತ್ತು ಮೇಲ್ಭಾಗದ ಸರ್ವಿಸ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಗಣಿಗ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ನೆನಗುಂದಿಗೆ ಬಿದ್ದಿದ್ದ ನಾಲಾ ಆಧುನೀಕರಣ ಹಾಗೂ ರೈತರ ಜಮೀನಿಗೆ ಸಂಪರ್ಕ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಹಂತ ಹಂತವಾಗಿ ಗ್ರಾಮಗಳ ರಸ್ತೆಗಳನ್ನು ಸರಿಪಡಿಸುತ್ತೇವೆ ಎಂದರು. ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಕಚ್ಚಿಗೆರೆ ಮತ್ತು ಅನಕೆರೆ ಪಿಕಪ್ ನಾಲೆ ಮತ್ತು ಮೇಲ್ಭಾಗದ ಸರ್ವಿಸ್ ರಸ್ತೆಯನ್ನು ಆಧುನೀಕರಣಗೊಳಿಸಿ ನೂರಾರು ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಹಾಗೂ ಐನೂರು ಎಕರೆ ಜಮೀನಿಗೆ ನೀರು ಸಂಪರ್ಕವಾಗಿ ಒದಗಿಸುವ ದೃಷ್ಟಿಯಿಂದ ಈ ಯೋಜನೆಯನ್ನು ರೂಪಿಸಿದ್ದೇವೆ ಎಂದರು. ಶಾಸಕರ ಕಾರ್ಯವೈಖರಿಗೆ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು, ರೈತರು, ವಿವಿಧ ಸಂಘಟನೆಯವರು ಸೇರಿದಂತೆ ಜನರು ಶ್ಲಾಘನೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ಉಮ್ಮಂಡಹಳ್ಳಿ ಶಿವಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ರವಿ, ಕಾವೇರಿ ನೀರಾವರಿ ನಿಗಮದ ಇಂಜಿನಿಯರ್ಗಳು, ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಹಾಜರಿದ್ದರು.
ಕಚ್ಚಿಗೆರೆ ಗ್ರಾಮದ ಪಿಕಪ್ ಕೆನಾಲ್ನ ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಮನ್ಮುಲ್ನ ನಿರ್ದೇಶಕರು, ಆತ್ಮೀಯ, ಬಹಳ ದಿನಗಳಿಂದ ನಿಮ್ಮ ಕೆರೆಗೆ ನೀರು ಬರ್ತಾ ಇಲ್ಲ, ಮದ್ದೂರು ನೀರು ಹೋಗುತ್ತೆ, ಇಲ್ಲಿಗೆ ಬಹಳ ರೈತರಿಗೆ ತೊಂದರೆ ಆಗುತ್ತೆ. ಒಂದು ಇನ್ನೂರು ಎಕರೆಗೆ ನೀರು ಸರಾಗ ಹರಿಬೇಕಾದ್ರೆ ಪಿಕಪ್ ಕೆನಾಲ್ ಅನ್ನ ಅಭಿವೃದ್ಧಿ ಮಾಡಬೇಕು. ಮತ್ತೆ ಅದರ ಜೊತೆಗೆ ಅದರ ರಸ್ತೆನೂ ಕೂಡ ನೀವೇನು ಬೆಳೀತಿರೋ ಬೆಳೆಯನ್ನ ಸರಾಗವಾಗಿ ರೋಡ್ ತರಬೇಕಾದ್ರೆ ನಿಮಗೆ ನಾನೂರ ಐನೂರು ರೂಪಾಯಿ ಜಾಸ್ತಿ ಕೂಲಿ ಆಗ್ತಿತ್ತು. ಅದನ್ನ ಕಡಿಮೆ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಇವತ್ತು ಮೂರು ಕೋಟಿ ರೂಪಾಯಿಯನ್ನ ವಿವಿಧ ಕಾಮಗಾರಿಗಳಿಗೆ ಬಿಡುಗಡೆ ಮಾಡಿದೆ. ಇವತ್ತು ಕಚ್ಚಿಗೆರೆಯಲ್ಲಿ ಮೂರು ಕೋಟಿ ರೂಪಾಯಿಯ ಪಿಕಪ್ ಕೆನಾಲು ಮತ್ತು ಒಂದು ಕಿಲೋಮೀಟರ್ ರಸ್ತೆಯ ಅಭಿವೃದ್ಧಿಗೆ ಇವತ್ತು ನಿಮ್ಮ ಸಮ್ಮುಖದಲ್ಲಿ ಭೂಮಿ ಪೂಜೆಯನ್ನ ಮಾಡಿದೀವಿ. ಶೀಘ್ರದಲ್ಲೇ ಅದು ಕಾಮಗಾರಿ ಕೂಡ ಆರಂಭ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಆ ಬ್ರಿಡ್ಜ್ ಏನ್ ಬಿದ್ದೋಗಿತ್ತು, ಆ ಬ್ರಿಡ್ಜು ಮತ್ತೆ ಒಂದ್ ಒಂದು ಕಾಲ್ ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೂ ಕೂಡ ಆ ಭಾಗದಲ್ಲಿ ಬೆಳೆ ಬೆಳೆದವರಿಗೆ ಸರಾಗಾಗಿ ಓಡಾಡಕ್ಕೆ ಮಳೆಗಾಲ ಬಂದಾಗಂತೂ ಕಾಲಿಡಕ್ಕೆ ಆಗ್ತಾ ಇರಲಿಲ್ಲ. ಏ ಬೆಳೆಯೋದು ಸ್ವೀಟಿನ ಎಮರ್ಜೆನ್ಸಿನ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾದ್ಮೇಲೆ ಮಂಡ್ಯದ ಕೆನಾಲ್ಗಳ ಅಭಿವೃದ್ಧಿಗೆ ಹಲವಾರು ವಿಶೇಷ ಅನುದಾನಗಳನ್ನ ಬಿಡುಗಡೆ. ನಲವತ್ತೈದು ಐವತ್ತು ವರ್ಷ ಆದ್ಮೇಲೆ ಬಂದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಾನು, ಶಿವಕುಮಾರ್ ಅವರು, ನಮ್ಮ ಶಿವಪ್ಪ ಅವರು ಎಲ್ಲ ಪ್ಲಾನ್ ಮಾಡಿ ನಿಮ್ದನ್ನ ಅಭಿವೃದ್ಧಿ ಮಾಡ್ಲೇಬೇಕು ಅಂತ ಮಾಡ್ತಾ ಇದೀವಿ ಅಂದ್ರೆ ನಿಮ್ಮ ಊರಿನ ಬಗ್ಗೆ ಕಾಳಜಿ ಇದೆ, ಆ ಕಾಳಜಿ ಮೇಲೆನೆ ಮಾಡ್ತಾ ಇರೋದು. ಈಗ ಇನ್ನ ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಬಂದಿದ್ದೀವಿ ಈ ಕಡೆ?
ಆಯ್ತು, ಮೂವತ್ತು ಕೋಟಿಯನ್ನ ಕಸ್ಬಾ ಹೋಬ್ಳಿ ಬಿಡುಗಡೆ ಮಾಡಿದೀನಿ. ಕೆರಗೋಡಿಗೆ ನಲವತ್ತು ಕೋಟಿ, ಬಸವರಿಗೆ ನಲವತ್ತಲ್ಲ ನಲವತ್ತು ಕೋಟಿ ಕಸ್ಬಾ ಹೋಬ್ಳಿ ಬಿಡುಗಡೆ ಮಾಡಿದೀನಿ. ಅದನ್ನ ನಲವತ್ತು ಕೋಟಿನೂ ಚಾನಲ್ಗೆ ಹಾಕ್ತೀವಿ, ಸರಾಗವಾಗಿ ನೀರರಿಬೇಕು. ನನ್ನ ಕಾಲದಲ್ಲಿ ಸಾವಿರ ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅನ್ನ ಮಾಡಿದೀವಿ. ಮೂರು ಮೂರು ವರ್ಷ ಇನ್ನೂ ಅಧಿಕಾರದಲ್ಲಿದ್ದೀವಿ. ನನ್ನ ಕಾಲದಲ್ಲಿ ಮಂಡ್ಯದ ಪ್ರತಿ ನಾಲೆನೂ ಕೂಡ ಅಭಿವೃದ್ಧಿ ಮಾಡಿ ರೈತರ ಹೊಲಗಳಿಗೆ, ಗದ್ದೆಗಳಿಗೆ ಸರಾಗವಾಗಿ ನೀರರಿಯೋ ತರ ಮಾಡ್ತೀನಿ. ಆದ್ರೆ ಕಾಲಾವಕಾಶ ಕೊಡಬೇಕು. ಯಾರೂ ಕೂಡ ರಾತ್ರಿ ಬೆಳಗಾಗೋದ್ರಲ್ಲಿ ಆಗಲ್ಲ. ಇಷ್ಟು ಕೆಲಸ ಆಗ್ತಾ ಇದೆಯಲ್ಲ ಅನ್ನೋದನ್ನ ಸಂತೋಷ ಪಡಿ. ನಮ್ಮೂರಿಗೆ ಪಿಕಪ್ ಕೆನಾಲ್ ಬಹಳ ನಲವತ್ತು ವರ್ಷದಿಂದ ನಿಂತೋಗಿದ್ದನ್ನ ರವಿಕುಮಾರ್ ಬಂದಲ್ಲಿ ಮಾಡ್ಕೊಟ್ಟಲ್ಲ ಅನ್ನೋ ಒಂದು ಸಂತೋಷ ಪಟ್ರೆ ನಮಗೂ ಖುಷಿ. ನಮ್ಗೇನ್ ಅನ್ಸುತ್ತೆ, ಆರು ಕೋಟಿ ಬಂದು ಪೂಜೆ ಮಾಡಕ್ ಬಂದಾಗ ಯಾವ್ದೋ ಒಂದು ಹತ್ತು ಲಕ್ಷ ರೂಪಾಯಿ ರೋಡ್ ಆಗಿಲ್ಲ ರೋಡ್ ಆಗಿಲ್ಲ ಅಂತ ಜಗಳ ಮಾಡ್ತೇವೆ. ಆರು ಕೋಟಿ ತಂದಿರಂತ ಮರ್ತೋಗ್ತಿರಲ್ಲಪ್ಪ ಅನ್ನೋ ಬೇಜಾರಾಗ್ಬಿಡುತ್ತೆ ನಮ್ಗೆ. ಈ ಆಗ ಸಂತೋಷ ಪಟ್ರೆ ಪರವಾಗಿಲ್ಲ, ಈ ಊರವ್ರಿಗೆ ಹಾಕಿದಕ್ಕೆ ಸಂತೋಷ ಪಟ್ರು, ಬೆನ್ ಕೊಟ್ಟರು, ಇನ್ನೊಂದು ಆರು ಕೋಟಿ ಹಾಕೋಣ ಅನ್ಸುತ್ತೆ. ನಾವು ಪೂಜೆ ಮಾಡಕ್ ಮುಂಚೆ ಅದಾದ ಇನ್ನೊಂದು ರೋಡ್ ಹಾಕಿಲ್ಲ, ಇನ್ನೊಂದು ರೋಡ್ ಹಾಕಿಲ್ಲ, ಇನ್ನೊಂದು ರೋಡ್ ಹಾಕಿಲ್ಲ, ಇದು ವೇಸ್ಟ್, ಇದನ್ನ ವಾಪಸ್ ತಗೊಂಡೋಗ್ಬೇಕಾ ಅಂತ ಅನ್ಸುತ್ತೆ. ಇದನ್ನ ನೀವು ಕೂಡ ಅರ್ಥ ಮಾಡ್ಕೊತೀರಿ ಅಂತ ತಿಳ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಅಂತ ಅದನ್ನೇ ಹೇಳಿದೆ, ಸರ್ಕಾರದ ಹಂತದಲ್ಲಿ ಮಾತಾಡಿದೀನಿ. ಆದ್ರೆ ಒಬ್ಬರೇ ಒಬ್ರು ಬಂದು ನೀವು ಸೆಷನ್ ಅಲ್ಲಿ ಮಾತಾಡಿದ್ರೆ ನಾವು ಮುಂದೆ ಏನ್ ಮಾಡ್ಬೇಕು ಅಂತ ಕೇಳಲಿಲ್ಲ. ಯಾಕೆ ಇವ್ರ ಮನಸ್ಥಿತಿ ಅರ್ಥ ಆಗಿಲ್ಲ ಅಂದ್ರೆ ಜನ ಏನ್ ಅನ್ಕೊಂಡ್ಬಿಟ್ಟಾರೆ ಅಂದ್ರೆ ಇವೆಲ್ಲ ಮಾಯಾಮಂತ್ರದಲ್ಲಿ ಕೆಲಸ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದಾರೆ ಏನೋ ನನಗಂತೂ ಅನಿಸ್ತಾ ಇದೆ. ಈ ಬೀಳರಸ್ತೆಗಳು ನೀವು ಹೇಳಿದ್ಮೇಲೆ ಸರ್ಕಾರದಲ್ಲಿ ಮಾತಾಡಿ ಅಧಿವೇಶನದಲ್ಲಿ ಎರಡೆರಡು ಸರಿ ಮಾತಾಡಾದ್ಮೇಲೆ ಏನಾಯ್ತು ಅಂತ ಒಬ್ಬೇ ಒಬ್ಬ ರೈತ ಬಂದು ನನ್ನ ಹತ್ರ ನಮ್ ಕಚೇರಿಲಾಗ್ಲಿ ನನ್ನನ್ನಾಗ್ಲಿ ಕೇಳಿಲ್ಲ. ಈಗ ಪೂಜೆ ಬಂದು ಏನಾಯ್ತು ನಮ್ ಬೀಳ್ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಅಂದ್ರೆ ಅದು ಎಲ್ಲೂ ಆಗಲ್ಲ, ಅಲ್ಲೇ ಇರ್ತದೆ. ನೀವು ಕೆಲಸ ಆಗ್ಬೇಕಂದ್ರೆ ನಮ್ಮ ಹತ್ರ ಬಂದ್ರೆ ತಿರ್ಗಾ ತಹಸೀಲ್ದಾರ್ ಹತ್ರ, ಎ ಸಿ ಹತ್ರ, ಡಿ ಸಿ ಹತ್ರ ಮಾತಾಡಿ ಕೂತು ಮುಂದಕ್ಕೆ ಹೋಗ್ಬೋದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಕೆಲ್ಸಕ್ಕೋಸ್ಕರ ಮಾಡಕ್ ಬಂದಿರೋದು. ನೀವು ಸ್ವಲ್ಪ ಮೈ ಚಳಿ ಬಿಟ್ಟು ಎದ್ದು ಬಂದ್ರೆ ಆ ಕೆಲಸ ಮುಂದಕ್ಕೆ ಹೋಗುತ್ತೆ. ಸೆಕ್ಷನ್ ಅಲ್ಲಿ ಎಮ್ ಎಲ್ ಎ ಮಾತಾಡೋಣ ಅದು ಹಂಗೆ ಮಾಯಾಮಂತ್ರದಲ್ಲಿ ಆಗೋಗುತ್ತೆ ಅಂದ್ರೆ ಆಗಲ್ಲ. ಅದು ಮೂರು ವರ್ಷದ ಪ್ರಾಬ್ಲಮ್ ಹಂಗೆ ಇರುತ್ತೆ. ನಿಮ್ ಜಮೀನ್ ನಿಮ್ಮ ಹೆಸರು ಬರ್ಬೇಕು ಅನ್ನೋದು ನನ್ನ ಪ್ರಾಮಾಣಿಕ ಕಾಳಜಿ. ಆ ಕಾಳಜಿಗೆ ನೀವು ಕೈ ಜೋಡಿಸ್ಬೇಕು. ನೀವು ಜೋಡಿಸ್ದೆ ಮನೇಲಿ ಕೂತಿದ್ರೆ ಇನ್ನ ನೂರು ವರ್ಷ ಆಗಲ್ಲ. ನನ್ನ ಕಾಲದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ನಾನು ಬಯಸಿರೋದು. ಅದಕ್ಕೆ ನೀವು ಕೂಡ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟಿಲ್ಲ ಅಂದ್ರೆ ಅದೆಲ್ಲಿರುತ್ತೋ ಅಲ್ಲೇ ಇರ್ತದೆ. ಯಾಕಂದ್ರೆ ನೂರು ಕೆಲಸ ಇರ್ತದೆ. ನೀವು ಬಂದು ಅದನ್ನ ಫಾಲೋ ಅಪ್ ಮಾಡಿ ನಮ್ ಜೊತೆ ನೀವು ಕೈ ಜೋಡಿಸಿದ್ರೆ ನಿಮ್ ಕೆಲಸ ಆಗ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಮತ್ತೆ ನೀರು ಕೆರೆ ತುಂಬಿದ್ರೆ ಬೇಸಿಗೆಯಲ್ಲೂ ಕೂಡ ಅದು ಉಪಯೋಗಕ್ಕೆ ಬರುತ್ತೆ. ಇದರ ಸದುಪಯೋಗವನ್ನ ರೈತರು ಪಡಿಸ್ಕೋಬೇಕು.
ಎಲ್ಲಾ ಕಾಮಗಾರಿಗಳು ಮಾಡಬೇಕು ಅನ್ನೋದು ಜನರ ಒತ್ತಾಸೆ ಆಗಿರ್ತದೆ. ಆ ರಸ್ತೆ ಆಗ್ಬೇಕು, ಈ ರಸ್ತೆ ಆಗ್ಬೇಕು, ಇಪ್ಪತ್ತು ವರ್ಷದಿಂದ ಅದಾಗಿಲ್ಲ, ಮೂವತ್ತು ವರ್ಷದಿಂದ ಇದಾಗಿಲ್ಲ ಅಂತ. ನಾನು ಗೆದ್ದು ಹೋಗಿ ಎರಡೇ ವರ್ಷ ಆಗಿರೋದು. ಎರಡು ವರ್ಷದಲ್ಲಿ ನನ್ನ ಶಕ್ತಿ ಮೀರಿ ಕಾಮಗಾರಿಗಳನ್ನ ಕೊಡ್ತಾ ಇದೀವಿ. ಅದನ್ನು ನೀವು ಅರ್ಥ ಮಾಡಿಕೊಂಡು ನಾನು ಬಂದಾಗ ಜಗಳ ಆಡೋದನ್ನ ಬಿಟ್ಟು ಆ ರೋಡ್ ಆಗ್ಬೇಕು, ಈ ರೋಡ್ ಆಗ್ಬೇಕು, ಇದಾಗಿಲ್ಲ ಅದಾಗಿಲ್ಲ ಅಂದ್ರೆ ಎರಡು ವರ್ಷದಲ್ಲೇ ಯಾವ ಮ್ಯಾಜಿಕ್ ಮಾಡೋದಕ್ಕಾಗಲ್ಲ. ಪ್ರತಿ ಮ್ಯಾಜಿಕ್ಗೂ ದುಡ್ಡು ತರಬೇಕು, ದುಡ್ಡು ತಂದೇ ಕಾಮಗಾರಿ ಮಾಡಬೇಕು. ಒಂದೊಂದು ಸಣ್ಣ ಸಣ್ಣ ಊರಿಗೆ ಏಳು ಕೋಟಿ ಎಂಟು ಕೋಟಿ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಇತಿಹಾಸದಲ್ಲಿ ಇಷ್ಟು ಕೆಲಸ ನೋಡಿಲ್ಲ. ಇಲ್ಲೇನೂ ಪರವಾಗಿಲ್ಲ. ಶೂಟ್ ನಮ್ಮ ಬಸವಾಳ ಹೋಬಳಿಗಂತೂ ರೋಡೇ ಇರಲಿಲ್ಲ, ಚಾನಲ್ಗಳೇ ಇರಲಿಲ್ಲ, ನೀರೇ ಬರಲ್ಲ. ಆ ಊರುಗಳೇ ಅಭಿವೃದ್ಧಿ ಆಗಬೇಕು. ನಿಮ್ಮ ಚಾನಲ್ಗಳು ಇರೋದ್ರಲ್ಲಿ ಸರಾಗವಾಗಿ ನೀರು ಹರಿಯೋ ತರನು ಮಾಡಬೇಕು. ಯಾವುದೂ ಕೂಡ ಮಾಯಾ ಮಂತ್ರದಲ್ಲಿ ಮಾಡಕ್ಕಾಗಲ್ಲ. ಸರ್ಕಾರದಲ್ಲಿ ಕಷ್ಟಪಟ್ಟು ದುಡ್ಡು ತರಬೇಕು, ನೀವು ಸಹಕಾರ ಕೊಡ್ಬೇಕು. ಈ ರಸ್ತೆ ಮಾಡ್ತಾ ಇದೀವಿ ಅಂದ್ರೆ ಅದು ಮಾಡಿಲ್ಲ ಅಂತೀರಿ, ಅದು ಮಾಡಿಲ್ಲ ಅಂದ್ರೆ ಇದನ್ ಮಾಡಿ ಅಂತೀರಿ. ಅದರಿಂದ ನಮಗೂ ಏನು ಕಾಲಾವಕಾಶಗಳು ಕೊಟ್ಟಂತ ಸಂದರ್ಭದಲ್ಲಿ ಹಂತ ಹಂತವಾಗಿ ಎಲ್ಲ ಕೂಡ ನೀವು ಏನು ಆ, ಆ ರಸ್ತೆ ಆಗ್ಬೇಕು, ಈ ಕೆಲಸ ಆಗ್ಬೇಕು ಅಂದ್ರೆ ಅದನ್ನೆಲ್ಲವನ್ನೂ ಕೂಡ ಮಾಡ್ತೀವಿ. ಆದ್ರೆ ಬೆಳಗ್ಗೆ ರಾತ್ರಿ ಆಗೋದ್ರಲ್ಲಿ ಯಾವನ್ನೂ ಮಾಡಕ್ಕಾಗಲ್ಲ. ಹೀಗೆ ಈ ರೀತಿ ದುಡ್ಡು ತಗೊಂಡ್ಬಂದು ಈ ಇದೆಷ್ಟು ವರ್ಷ ಆಗಿತ್ತು ನೀವು?